Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗು ಏನಪ್ಪ ಅಂದರೆ ಒಂದು ಸರ್ಪ್ರೈಸ್ ಐತಿ ಅಂತ ಹೇಳಿದ್ದೆ. ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನನಗೂ ಕೂಡ ಗುಡ್ ನ್ಯೂಸು ತುಂಬ ಖುಷಿ. ನಿಮಗೂ ಕೂಡ ಈ ಈ ಒಂದು ವಿಷಯದಿಂದ ನಿಮಗೂ ಖುಷಿ ಆಗುತ್ತಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಯ್ ಫ್ರೆಂಡ್ಸ್, ನೋಡಿರಿ ನಮ್ಮ ನಮ್ಮ ನಾವೇ ಚಲೋ ಮಾಡಿದ್ಲು. ಹಾಯ್ ಫ್ರೆಂಡ್ಸ್ ಅಂದ್ಬಿಟ್ಲೆ ಚಲೋ ಮಾಡ್ತಾವೆ. ಓಕೆ ಫ್ರೆಂಡ್ಸ್, ಬರ್ರಿ. ಇವಾಗ ನಾನು ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ, ಒಂದು ಹೆಜ್ಜೆ ಮುಂದೆ ಇಟ್ಟೀನಿ, ನಾನು ಕೂಡ ಒಂದು ಹೊಸ ಪ್ರಯತ್ನ ಮಾಡಾಕತ್ತೀನಿ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳಿದ್ದೆ ಫ್ರೆಂಡ್ಸ್. ಹಾಗಾಗಿ ಇವತ್ತು ಆ ಹೆಜ್ಜೆ ಏನು ಅಂತಂದ್ರೆ ಸೀರೆ ಬಿಸ್ನೆಸ್. ನಿನ್ನೆ ಅಂದರೆ ಸಂಡೇ ಹೋಗಿ ಚಿಕ್ಕಪೇಟೆಗೆ ಹೋಗಿ ಡೈರೆಕ್ಟ್ ನಾನೇ ಹೋಗಿ ಕ್ವಾಲಿಟಿ ಚೆಕ್ ಮಾಡಿಕೊಂಡು ಚೆನ್ನಾಗಿರೋ ಕಲರ್ಸ್ನ ಚಾಯ್ಸ್ ಮಾಡಿ ಸೀರೆಗಳನ್ನ ತೊಗೊಂಬಂದೀನಿ ಫ್ರೆಂಡ್ಸ್. ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಸೀರೆನ ತೊಗೊಂಡು ಹಾಗೆ ಒಂದು ಒಂದಿಷ್ಟು ಡ್ರೆಸ್ ಕಲೆಕ್ಷನ್ ಕೂಡ ತೊಗೊಂಬಂದೀನಿ, three piece set. ಇವಾಗ ಕುರ್ತಿ ತೊಗೊಂಡ್ರೆ ಮತ್ತು ಅದಕ್ಕೆ ವೇಲ್ ಜೋಡಿಸ್ಕೋಬೇಕು, ಮತ್ತು ಲೆಗ್ಗಿನ್ಸು ಕೂಡ ಜ ಜೋಡಿಸ್ಬೇಕು. ಹಾಗಾಗಿ ಮೂರು ಸೆಟ್ ತೊಗೊಂಬಿಟ್ರೆ ನಿಮ್ಗೆ ಯಾವುದೇ ರಗಳಿ ರಾಮಾಯಣನ ಇರಂಗಿಲ್ಲ. ಅದಕ್ಕೆ ಜೀನ್ಸ್ ಇದು ಲೆಗ್ಗಿನ್ಸು ವೇಲು ಅದೆಲ್ಲ ಜೋಡಿಸೋದು ತಾಪತ್ರಯನೇ ಇರಲ್ಲ. ಬರ್ರಿ, ಈಗ ನಿಮಗೋಸ್ಕರ ಎಲ್ಲ ಅಡ್ಡಾಡಿ ಚಿಕ್ಕಪೇಟೆ ಎಲ್ಲ ಅಡ್ಡಾಡಿ ತೊಗೊಂಡು ಬಂದೀನಿ ಫ್ರೆಂಡ್ಸ್. ನಿಮಗೋಸ್ಕರನೂ ಹೌದು, ನನಗೋಸ್ಕರನೂ ಹೌದು. ಯಾಕಂದ್ರೆ ನಾನು ಒಂದು ನನಗೂ ಒಂದು ಮನೆ ಖಾಲಿ ಕುಂದ್ರಲಾರ್ದ ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಮಾಡ್ತಾಯಿದ್ದೀನಿ. ಯೂಟ್ಯೂಬಿಂದ ಅಂತೂ ಏನು ಅಷ್ಟು ನಮ್ಗೆ ಇಲ್ಲವೇ ಇಲ್ಲ. ಹಾಗಾಗಿ ನಮ್ಮಂಥವ್ರಿಗಂತೂ ಇಲ್ಲವೇ ಇಲ್ಲ. ಇದು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ತುಂಬ ಕಡಿಮೆ ಆಗೈತಿ ಇತ್ತೀಚೆಗೆ ಅಂತೂ. ಅದಕ್ಕೆ ಈ ಥರ ಏನಾದರೂ ನಿಮ್ಗೆ ಸಪೋರ್ಟ್ ಮಾಡೋಕ್ಕಾದ್ರೆ ಸೀರೆಗಳನ್ನ ಡ್ರೆಸ್ಗಳನ್ನ ತೊಗೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬರ್ರಿ, ಈಗ ತೋರಿಸ್ತೀನಿ ಹೆಂಗದಾವಂತ. ಇದು ನೋಡಿರಿ ಫ್ರೆಂಡ್ಸ್, ಆರೆಂಜ್ ಕಲರು ಬಾರ್ಡ್ರು ಈ ಥರ ಬಂದೈತಿ, ಸ್ಮಾಲ್ ಬಾರ್ಡ್ರು, ಬೆಂಟೆಕ್ಸನು ಐತಿ. ಮತ್ತು ಇದು ಬ್ರೌನ್ ಕಲರ್ ಬರುತ್ತೆ ಬಾರ್ಡ್ರು. ಇದು ಕಾಂಟ್ರಾಸ್ಟ್ ತೊಗೊಂಬಂದೀನಿ ಕಲರ್ಸ್ ಚಾಯ್ಸ್ ಮಾಡಿಕೊಂಡು. ಇವಾಗೆಲ್ಲ ಕಾಂಟ್ರಾಸ್ಟ್ ಬ್ಲೌಸು ಭಾಳ ಚೆನ್ನಾಗಿ ಬರ್ತಾವೆ. ಬ್ಲೌಸು ಮತ್ತು ಶ ಸೆರಗು ದಡಿ ಎಲ್ಲ ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಕಲರ ಇರ್ತಾವೆ ನೋಡಿರಿ. ನಾನು ಮಾತಾಡೋದ್ರಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಅಡ್ಜಸ್ಟ್ ಮಾಡ್ಕೊರಿ, ಯಾಕಂದ್ರೆ ರೂಢಿ ಇಲ್ಲ, ಇದು ಫಸ್ಟ್ ಟೈಮ್ ನೋಡಿರಿ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಈ ರೀತಿ ಐತಿ ಸೀರೆ. Colour orange colour, full body orange colour ಐತಿ. ಮತ್ತು ಈ ರೀತಿ ಜರಿದು ಲೈನ್ಸ್ ಬಂದವು. ಇಲ್ಲಿ ಒಂದು ಹತ್ರ ಮೂರು ಲೈನ್ಸ್ ಐತಿ, ಒಂದು ಹತ್ರ ಒಂದು ಲೈನ್ಸು, ಒಂದು ಹತ್ರ ಟೂ ಲೈನ್ಸು, ಈ ಥರ ಚೆನ್ನಾಗೈತಿ ಫ್ರೆಂಡ್ಸು. ವೇರ್ ಮಾಡಿದ್ರಂತೂ ಅಷ್ಟು ಚೆನ್ನಾಗಿ ಬರ್ತೈತಿ ನೋಡ್ರಿ. ನಾನು ಅಂಕರ ಸ್ನಾನ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನಾನ ಮಾಡೋ ಮಟನೂ ಈ ಸೀರೆಗಳನ್ನ ಮುಟ್ಟಿಲ್ಲ, ಯಾಕಂದ್ರೆ ಕೆಲವೊಬ್ಬರು ಸೀರೆಗಳನ್ನ ತೊಗೊಂಡು ದೇವರಿಗೆ ಪೂಜೆ ಮಾಡ್ತಿರ್ತಾರೆ. ಹಾಗಾಗಿ ಮಡಿಯಿಂದ ನಿಮ್ಗೆ ಸೀರೆಗಳನ್ನ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ರೀತಿ ಐತಿ ಸೀರೆ. ಸಾಫ್ಟ್ ಅಂದ್ರೆ ಸಾಫ್ಟ್, ಕೈಯಲ್ಲಿ ಮುಟ್ಟಿ ಚೆಕ್ ಮಾಡಿ ತೊಗೊಂಡು ಒಳ್ಳೆ ಒಳ್ಳೆ ಕ್ವಾಲಿಟಿದಾಗ ಕೊಡಬೇಕು ನಮ್ಮ ಸಬ್ಸ್ಕ್ರೈಬರ್ಗೆ ಕಡಿಮೆ ರೇಟಲ್ಲಿ ಅಂತ ಹೇಳಿಬಿಟ್ಟು. ಇವಾಗ ನಾ ಮುಂಚೆ ಮಾಡ್ತಿದ್ನಲ್ಲ, ಅದು ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ಬರು ಸೇಲ್ ಮಾಡೋದ್ರಿಂದ ರೇಟ್ ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು, ಕ್ವಾಲಿಟಿ ಮ್ಯಾಗನೂ ಹೋಗುತ್ತಾ ಅಂತಿದ್ರು ಅವರು. ಅದಕ್ಕೆ ನಾನೇ ಕ್ವಾಲಿಟಿ ಚೆಕ್ ಮಾಡಿ ನಿಮ್ಗೆ ಒಂದು ಸ್ವಲ್ಪ ಕಡಿಮೆ ರೇಟಲ್ಲಿನೇ ಕೊಡ್ತೀನಿ ಫ್ರೆಂಡ್ಸ್. ನಾನೇನು ಜಾಸ್ತಿ ಲಾಭ ಇಟ್ಕೊಂಡು ನಿಮಗೆ ಕೊಡೋಂಗಿಲ್ಲ, ಸ್ವಲ್ಪ ಇಟ್ಕೊಂಡು ಫಸ್ಟ್ ಈಗ ಸ್ಟಾರ್ಟಿಂಗ್ ನೋಡ್ರಿ, ಹಾಗಾಗಿ ಸ್ವಲ್ಪ ಇಟ್ಕೊಂಡು ನಿಮ್ಗೆ ಈ ಸೀರೆಗಳನ್ನ ತಲುಪಿಸ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ಯಾವ ಸೀರೆ ಬೇಕೋ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಮೆಸೇಜ್ ಮಾಡಿರಿ. ರೇಟ್ ಎಷ್ಟು ಅಂತ ನಾನು ಮೆಸೇಜಲ್ಲೇ ಹೇಳ್ತೀನಿ, ಮೆಸೇಜ್ ಮಾಡಿರಿ ಬೇಕು ಅಂದ್ರೆ. ಇದು ನೋಡಿರಿ, ಸ್ಕ್ರೀನ್ಶಾಟ್ ತೊಗೋಬೋದು ಫ್ರೆಂಡ್ಸ್. ಚೆನ್ನಾಗೈತಿ. ಕ ಆರೆಂಜ್ ಕಲರು ತುಂಬ ವೈರಲ್ ಕಲರ್ ಇವಾಗ ಇದು ಆರೆಂಜು ಮತ್ತು ಬ್ರೌನ್ ಕಲರ್. ಒಂದು ನಿಮಿಷ ಫ್ರೆಂಡ್ಸ್, ನಂಗೆ ಹಂಗೆ ಟೀ ಪಾಯಿ ಮ್ಯಾಗನೂ ಇಡಕ್ಕೆ ಮನ್ಸಾಗಲ್ಲ ನೋಡ್ರಿ. ಇಲ್ಲ ಬಿಳಿ ಬಟ್ಟೆ ಮೇಲೆ ಇಡ್ತಾ ಇದ್ದೀನಿ, ದೇವ್ರ ಬ ದೇವ್ರಿಗೆ ಯೂಸ್ ಮಾಡೋವಂಥ ಬಟ್ಟೆ ಇದು. ಇವಾಗ ಅದು ಆರೆಂಜ್ ಕಲರ್ ಆಯಿತು. ಇದು ನೋಡ್ಬೋದು ಫ್ರೆಂಡ್ಸ್, ಇದು ಕೂಡ ತುಂಬ ಚೆನ್ನಾಗಿ ಬಂದೈತಿ. ಬೆಂಟೆಕ್ಸ್ ಬಾರ್ಡ್ರು, ಇದು ಯೆಲ್ಲೋ ಕಲರ್ ಬರುತ್ತೆ ನೋಡಿರಿ. ಈ ರೀತಿ ಯೆಲ್ಲೋ ಕಲರ್ ಮತ್ತು ಟೂ ಲೈನು ಜರಿ ಬರುತ್ತೆ ಫುಲ್ ಸಾರಿ. ಓ ನಮ್ಮ ನಾವೇ ನೋಡ್ರಿ, ಈ ರೀತಿ ಬರುತ್ತೆ ಸೀರೆ. ತುಂಬ ಚೆನ್ನಾಗಿ ಸಾಫ್ಟ್ ಅದಾವೆ, ಮುಟ್ಟಿದ್ರೆ ಅಷ್ಟು ಚೆನ್ನಾಗಿ ಸಾಫ್ಟ್ ಅದಾವೆ. ಬಟ್ ಇವು ಕೈಲಿ ವಾಶ್ ಮಾಡೋವಂಥ ಸೀರೆಗಳಲ್ಲ ಫ್ರೆಂಡ್ಸ್, ಡ್ರೈ ವಾಶ್ ಮತ್ತು ಶ್ಯಾಂಪು ವಾಶ್ ವಾಶ್ ಮಾಡ್ಬೋದು ಅಂತಂದು ಹೇಳ್ಯಾರ. ಈ ರೀತಿ ಐತಿ ನೋಡಿರಿ. ಸ್ಕ್ರೀನ್ಶಾಟ್ ತಗೋರಿ, ಬೇಕಂದ್ರೆ ಬೈ ಮಾಡಿರಿ. ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಕೆಳಗಡೆ ಇದು ನೋಡಿರಿ, ಇದು ಮೇಲ್ಗಡೆ ಬಾರ್ಡ್ರು ಚಿಕ್ಕದು ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಫುಲ್ ದೊಡ್ಡದು. ಕೆಳಗಡೆ ಉಲ್ಟಾ ಪಲ್ಟಾ ಹೇಳಕತ್ತೀನಿ, ಕೆಳಗಡೆ ಈ ಥರ ಬೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್, ಫುಲ್ ದೊಡ್ಡದೈತಿ. ಮೇಲ್ಗಡೆ ಈ ರೀತಿ ಸ್ಮಾಲ್ ಬಾರ್ಡ್ರ್ ಬರುತ್ತೆ. ಚೆನ್ನಾಗೈತಿ ಫ್ರೆಂಡ್ಸ್. ಕಲರು ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್, ಬಾಟಲ್ ಗ್ರೀನ್ ಅಂತಾರೆ ನೋಡ್ರಿ, ಆ ರೀತಿ. ಇದು ನೋಡ್ರಿ, ಇದು ಸೆರಗ್ ಬರುತ್ತೆ ಫ್ರೆಂಡ್ಸ್. ಮತ್ತು ಬ್ಲೌಸು ನೋಡಿರಿ, ಇದು ಬ್ಲೌಸ್ ಬರುತ್ತೆ, ಇದು ಸೆರಗು ಬರುತ್ತೆ ಫ್ರೆಂಡ್ಸ್. ಅಷ್ಟು ಬಿಚ್ಚಿದ್ರೆ ಮತ್ತೆ ಫೋಲ್ಡ್ ಮಾಡೋದೇ ಕಷ್ಟ, ಹಾಗಾಗಿ ಒಳ್ಳೆ ಕ್ವಾಲಿಟಿ. ರಿಟರ್ನ್ ಆಪ್ಷನ್ ಇಲ್ಲ, ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ರಿಟರ್ನ್ ತೊಗೊತೀನಿ. ರಿಟರ್ನ್ ಆಪ್ಷನ್ ಅಂತೂ ಇಲ್ಲವೇ ಇಲ್ಲ. ಡ್ಯಾಮೇಜ್ ಎಲ್ಲ ಚೆಕ್ ಮಾಡಿನ ನಾನು ತೊಗೊಂಬಂದೀನಿ ಫ್ರೆಂಡ್ಸ್. ಕಡಿಮೆ ತೊಗೊಂಡಿರೋದ್ರಿಂದ ನನಗೆ ಚೆಕ್ ಮಾಡೋಕೆ ಬಿಟ್ಟಿದ್ದಾರೆ. ಜಾಸ್ತಿ ತೊಗೊಂಡ್ರೆ ಅವನ್ನೆಲ್ಲ ಚೆಕ್ ಮಾಡೋಕೆ ಬಿಡಲ್ಲ. ಹಾಗಾಗಿ ಇವಾಗ ಸ್ಟಾರ್ಟಿಂಗ್ ಎಲ್ಲ ಹಂಗಾಗಿ ಸ್ವಲ್ಪ ತೊಗೊಂಬಂದೀನಿ ಸೀರೆನ. ನೋಡಿರಿ, ಈ ರೀತಿ ಶೈನಿಂಗ್ ನೋಡಿರಿ ಫ್ರೆಂಡ್ಸು, ಎಷ್ಟು ಚೆನ್ನಾಗದಾವೆ. ತುಂಬ ಕಡಿಮೆ ರೇಟಿಗೆ ಕೊಡ್ತಾ ಇದ್ದೀನಿ. ಎಲ್ಲ ಪೇಜಲ್ಲೂ ಚೆಕ್ ಮಾಡೀನಿ ನಾನು ಕೂಡ. ಈ ಥರ ಸ್ಯಾರಿನ ಯಾರೂ ಸೇಲ್ ಮಾಡಿಲ್ಲ ಇಷ್ಟು ಗ್ರ್ಯಾಂಡಾಗಿ. ಈ ಥರ ಬಾರ್ಡ್ರು ಕಲರ್ ಕಾಂಬಿನೇಷನ್ನು ಚೆಕ್ ಮಾಡಿದೆ, ಅಷ್ಟೊಂದು ಏನು ಇದ್ದಿದ್ದಿಲ್ಲ. ಎಲ್ಲರೂ ಒಂದೇ ಥರದ ಸೇಲ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಫುಲ್ ಬಾಡಿಯಲ್ಲಿ ಜರಿ ಲೈನ್ ಇರುವಂಥ ಸೀರೆಗಳನ್ನು ತೊಗೊಂಬಂದೀನಿ. ಇದು ಅಂತೂ ಫುಲ್ ಫೇವ್ರೆಟ್ ಎಲ್ಲರಿಗೂ. ಕಲರ್ ನೋಡಿರಿ ಫ್ರೆಂಡ್ಸ್, ಇದು bottle full green colour, bottle green ಅಂತಾರಲ್ಲ ಆ ಥರ. ಮತ್ತು ಬಾರ್ಡ್ರಲ್ಲಿ ರೆಡ್ ಕಲರ್ ಇದೆ. ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ ಫ್ರೆಂಡ್ಸ್. ಬ ಬೆಂಟೆಕ್ಸ್ ಬಾರ್ಡ್ರ್ ಐತಿ, ಮತ್ತು ಇಲ್ಲಿ ಟೆಂಪಲ್ ಡಿಸೈನ್ ಐತಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೋಡ್ಬೋದು ಮ್ಯಾಂಗೋ ಡಿಸೈನ್ ಐತಿ, ಚೆನ್ನಾಗೈತಿ ಫ್ರೆಂಡ್ಸ್. ಬೈ ಮಾಡಿರಿ. ಕ್ವಾಲಿಟಿನೂ ಕೂಡ ಅಷ್ಟೇ, ನಾನೇ ಮುಟ್ಟಿ ನೋಡಿ ತೊಗೊಂಬಂದೀನಿ. ನಾನೇನು ಆನ್ಲೈನಲ್ಲಿ ತರಿಸ್ಕೊಂಡಿಲ್ಲ, ಚಿಕ್ಕಪೇಟೆಗೆ ಹೋಗಿ ನಾನೇ ಚಾಯ್ಸ್ ಮಾಡಿ ತೊಗೊಂಬಂದೀನಿ. ಸ್ಕ್ರೀನ್ಶಾಟ್ ತಕ್ಕೋರಿ, ಬೇಕಂದ್ರೆ ಬೈ ಮಾಡಿರಿ. ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ, ಮಾಡೇ ಮಾಡ್ತೀರಿ ನನ್ನ ಸಬ್ಸ್ಕ್ರೈಬರ್ಸ್. ಆಲ್ರೆಡಿ ಈಗ ಒಂದು ಐದು ಸೀರೆನ ಸೇಲ್ ಮಾಡಿದೆ ನಾನು. ಹಂಗಾಗಿ ಇವಾಗ ನಾನೇ ತೊಗೊಂಬಂದು ಸೇಲ್ ಮಾಡಿದ್ರಾಯ್ತು, ಇನ್ನೂ ಕಡಿಮೆ ರೇಟಿಗೆ ಕೊಡ್ಬೋದಲ್ಲ ನಮ್ಮ ಸಬ್ಸ್ಕ್ರೈಬರ್ಗೆ ಅಂತೇಳಿ ತೊಗೊಂಬಂದೀನಿ ನೋಡಿ ಫ್ರೆಂಡ್ಸ್. ಇದಂತೂ ಮಸ್ತ್ ಐತಿ ಫ್ರೆಂಡ್ಸ್ ನೋಡಿರಿ. ಇದು ಸ್ಮಾಲ್ ಬಾರ್ಡ್ರ್ ಐತಿ, ಫುಲ್ ಜರಿ ಲೈನ್ ಐತಿ, ಎಷ್ಟು ಚೆನ್ನಾಗೈತಿ ನೋಡ್ರಿ. ಇದು ಸ್ಮಾಲ್ ಬಾರ್ಡ್ರ್, ಎರಡು ಸೈಡು ಸೇಮ್ ಬಾರ್ಡ್ರ್ ಬರುತ್ತೆ ನೋಡ್ರಿ ಈ ರೀತಿ. ಉದ್ದನೂ ಕೂಡ ಚೆನ್ನಾಗಿ ಉದ್ದ ಐತಿ ಫ್ರೆಂಡ್ಸ್ ನೋಡ್ರಿ, ಇಷ್ಟು ಉದ್ದ ಐತಿ. ಹೈಟ್ ಇದ್ದವ್ರಿಗೂ ಕೂಡ ಸಖತ್ತಾಗಿ ಆಗುತ್ತೆ. ಎಷ್ಟು ಚೆನ್ನಾಗೈತಿ ಈ ಕಲರ್ ಅಂದ್ರೆ ಅಷ್ಟು ಚೆನ್ನಾಗೈತಿ. ನಿಮಗೆ ಬೆ ಇದನ್ನು ತೋರಿಸ್ತೀನಿ ನೋಡಿರಿ. ಇದು ಸೆರಗು ಇಲ್ಲಿ ತಾ ಕಾಣಿಸ್ತೈತಲ್ಲ ಸೆರಗು, ಅದು ಬ್ಲೌಸು ಈ ಕಡೆ ಇದೆ. ಇದರಲ್ಲಿ ಇದು ಪೇಪರ್ ಇದೆ, ಹಾಗಾಗಿ ಇದು ನೋಡಿರಿ, ಇದು ಬ್ಲೌಸ್ ಚೆನ್ನಾಗೈತಿ ಫ್ರೆಂಡ್ಸ್. ಕಷ್ಟಪಟ್ಟು ಚಿಕ್ಕಪೇಟೆಗೆ ಹೋಗಿ ಅಡ್ಡಾಡಿ ತೊಗೊಂಬಂದೀನಿ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೋಡಿರಿ ಎಷ್ಟು ಚೆನ್ನಾಗೈತಿ ಕಲರ್ ಕಾಂಬಿನೇಷನು. ಸ್ಕ್ರೀನ್ಶಾಟ್ ತಕ್ಕೋರಿ, ಬೈ ಮಾಡಿರಿ ಫ್ರೆಂಡ್ಸ್. ನಂಬರ್ ಕೊಟ್ಟಿರ್ತೀನಿ.
ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಅವ್ವ ಅವ್ವ
ಇದು ಅಂತೂ ಫುಲ್ ವೈರಲ್ ಕಲರ್ ನೋಡಿರಿ.
ಅವ್ವ.
ಡಾರ್ಕ್ ಬ್ಲೂಗೆ ಇದು ಏನು ರಾಯಲ್ ಬ್ಲೂಗೆ sky blue combination, Bentex border ಬಂದೈತಿ ಫ್ರೆಂಡ್ಸ್.
ಹ್ಮ್ ಹ್ಮ್
ಮತ್ತು ಫುಲ್ ಜರಿ ಲೈನ್ ಬಂದೈತಿ ನೋಡಿರಿ, ಚೆನ್ನಾಗೈತಿ ಫ್ರೆಂಡ್ಸ್.
ಹ್ಮ್
ಇದು ಉದ್ದಾನು ಕೂಡ ಅಷ್ಟೇ ಚೆನ್ನಾಗೈತಿ. ಎರಡು ಕಡೆ ಸೇಮ್ ಬಾರ್ಡ್ರ್, ಎರಡು ಕಡೆ ಸೇಮ್ ಬಾರ್ಡ್ರ್ ಫ್ರೆಂಡ್ಸ್.
ಹ್ಮ್
ನೀವು ಯಾವ ಕಡೆಗೆ ಆದರೂ ಉಟ್ಕೋಬೋದು. ಬಟ್ ಒಂದು ಸೈಡ್ ಫಾಲ್ಸ್ ಹಚ್ಚಿರಿಸ್ತೀವಿ, ಒಂದು ಸೈಡು ಮೇಲ್ಗಡೆ ಬರುತ್ತಲ್ಲ ನೋಡಿರಿ. ಫುಲ್ ಈ ರೀತಿ ಐತಿ ಸೀರೆ. ಬೇಗ ಬೇಗ ಬುಕ್ ಮಾಡ್ಕೊರಿ. ಆ ದೀಪಾವಳಿ ಹಬ್ಬಕ್ಕೆ ನಿಮ್ಗೆ ಬರ್ತಾವೆ. ಯಾಕಂದ್ರೆ ಈಗ ಆಲ್ರೆಡಿ ದಸರಾ ಹಬ್ಬ ಮುಗ್ಯಾಕೆ ಬಂತು, ಇನ್ನೊಂದು ಎರಡು ಮೂರು ದಿವಸ ಐತಿ ಅಷ್ಟೇ ದಸರಾ ಹಬ್ಬ. ದೀಪಾವಳಿ ಹಬ್ಬಕ್ಕೆ ನಿಮ್ಗೆ ಬೇಗನೆ ಸೀರೆ ಬಂದು ಮುಟ್ಟುತ್ತೆ ಫ್ರೆಂಡ್ಸ್.
ಹ್ಮ್
ಇಲ್ಲೇ ಸುತ್ತಮುತ್ತ ಬೆಂಗಳೂರಲ್ಲಿ ಆದರೆ ಒಂದು ಟೂ ಡೇಸಲ್ಲಿ ಬಂದುಬಿಡುತ್ತೆ. ಬಟ್ ದೂರದಿಂದ ಆರ್ಡರ್ ಮಾಡ್ಕೊತೀರಿ ಅಂದರೆ ಒಂದು ನಾಲ್ಕೈದು ದಿವಸ ಹಿಡಿತೈತಿ ನೋಡಿರಿ. ಕಲರ್ ಕಾಂಬಿನೇಷನ್ ಸೂಪರ್ ಆಗೈತಿ. ಇದ್ರದ್ದು ಸೆರಗು ಮತ್ತು ಬ್ಲೌಸ್ ಪಾರ್ಟು ಇದೇ ರೀತಿ ಇರುತ್ತೆ ಫ್ರೆಂಡ್ಸ್.
ಹ್ಮ್
ನೋಡಿರಿ, ಈ ರೀತಿ ಐತಿ. ಒಳಗೆ ಪೇಪರ್ ಬಿದ್ದಾಗ್ಬಿಡುತ್ತೆ ನೋಡಿರಿ. ನೋಡಿ ಫ್ರೆಂಡ್ಸ್, ಇದು ತೋರಿಸ್ತೇನೆ. ಸ್ಮಾಲ್ ಬಾ ಹಿಡ್ಕೊ. ಹಾಂ, ಇದು ನೋಡಿರಿ ಸೆರಗು ಫ್ರೆಂಡ್ಸ್. ಹಂಗೆ ಹಿಡ್ಕೊ, ಫೋಲ್ಡ್ ಹಿಡ್ಕೊ, ಅಲ್ಲಿ ಇದನ್ನ ಹಿಡ್ಕೊ.
ಹ್ಮ್
ಹ್ಞೂ, ಇದು ಸೆರಗು ಪಾರ್ಟ್ ಬರುತ್ತೆ. ಇದು ಬ್ಲೌಸ್. ಬ್ಲೌಸು ಕೂಡ ಸೂಪರ್ ಆಗೈತಿ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ ಸೂಪರ್, ಕ್ವಾಲಿಟಿನೂ ಕೂಡ ಸೂಪರ್ ಆಗೈತಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ, ನಿಮ್ಮದಾಗಿಸಿಕೊಳ್ಳಿ ಈ ಸೀರೆನ. ನೋಡಿರಿ,
ಪ್ಲೀಸ್ ನಮ್ಮ ಅಮ್ಮಂಗೆ ಸಪೋರ್ಟ್ ಮಾಡಿರಿ.
ನಮಿತಾ ಮಾಡ್ತಾರಮ್ಮ. ಅವ್ರಿಗಿನ ಸೀರೆ ತಗೊಳ್ಳೋ ಆಸೆ ಬರಬೇಕು, ತಗೊಂತಾರ ಹೌದಿಲ್ಲ?
ಅಕ್ಕ ಅವ್ರು ಹಿಂಗ ಇಲ್ಲ ಹಾಕು.
ಹ್ಞೂ, ಆಮೇಲೆ ಹಾಕೋಣ ಅಂತ ಇಟ್ಕೊ. ಸ್ವಲ್ಪ ತಂದೀನಿ ಫ್ರೆಂಡ್ಸ್ ಇವಾಗ. ಇವೆಲ್ಲ ಸೇಲ್ ಇದು ಆಮೇಲೆ ಮಾಡ್ಸೋಣಂತೀರಿ. ಸ್ವಲ್ಪ ತಂದೀನಿ ಇವಾಗ. ಇವು ಎಲ್ಲ ಸೇಲ್ ಆದ್ರೆ ಮತ್ತೆ ನಿಮಗೆ ಬೇಕಂದ್ರೆ ತೊಗೊಂಬರ್ತೀನಿ ಫ್ರೆಂಡ್ಸ್. ನೀಟಾಗಿ ಮಡಿಚಿಡ್ತೀನಿ ಇದನ್ನು ಆಮೇಲೆ. ನೋಡಿರಿ, ಬಿಚ್ಚಿದ್ರೆ ಹಿಂಗೆ ಕೈಗೆ ಸಿಗೋದಿಲ್ಲ ಇವು, ದಡಿ ಹಂಗಾಯ್ತು ನೋಡಿರಿ. ಓ ಅಮ್ಮ ಅಮ್ಮ ನಾವೇ ಅಮ್ಮ ಅನ್ನಕತ್ತ. ಇಷ್ಟ ಅದಾವೆ ಫ್ರೆಂಡ್ಸ್, ಐದು ಸೀರೆಗಳದಾವು. ಐದು ಸೀರೆನ ಯಾರ್ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಹಾಂ, ಸೀರೆದಂತೂ ಮುಗೀತು ಫ್ರೆಂಡ್ಸು. ಇವಾಗ ಡ್ರೆಸ್ಗಳನ್ನು ತಂದೀನಿ, ನೋಡೋಣ. ಡ್ರೆಸ್ ಯಾರಿಗಿಷ್ಟ ಹಾಕೋ ಡ್ರೆಸ್ಸನ್ನು ಕೂಡ ಬೈ ಮಾಡ್ಬೋದು.
Three pieces ಇದೆಯಾ?
Three piece set dress ತಂದೀನಿ ಫ್ರೆಂಡ್ಸ್. ನೋಡಿರಿ, ವೈನ್ ಕಲರ್ ಫುಲ್ ಡಾರ್ಕ್, ಎಷ್ಟು ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್. ರೌಂಡ್ ನೆಕ್ ಐತಿ.
ಓಮ ಹಾಂ ಹೌದು.
ಬಿಚ್ಚಿ ತೋರಿಸ್ತೀನಿ ಡ್ರೆಸ್ ಯಾವ ರೀತಿ ಬಂದೈತೆ ಅಂತೇಳಿ. ನೋಡಿರಿ, ನಮಗೆ ಹಂಗೆ ಹಿಂದಕ್ಕೆ ತೊಗೊಂಡೋಗೋದು ಕ್ಯಾಮ್ರಾ, ಹಂಗೆ ತೊಗೊಂಡೋಗ. ಹ್ಞೂ ಬಿಡ. ಹ್ಞೂ ಫ್ರೆಂಡ್ಸ್ ನೋಡಿರಿ, ಈ ರೀತಿ ಐತಿ ಡ್ರೆಸ್ ನೋಡಿರಿ, ಫುಲ್ ವರ್ಕ್ ಐತಿ. ಈ ರೀತಿ ಮುಂದ್ಗಡೆ ಯೋಕ್ ಪಾರ್ಟ್ ಫುಲ್ ವರ್ಕ್ ಐತಿ ಫ್ರೆಂಡ್ಸ್. ಮತ್ತು ಇಲ್ಲೆಲ್ಲ ಎಂಬ್ರಾಯ್ಡ್ರಿ ಮತ್ತು ಎಂಬ್ರಾಯ್ಡ್ರಿ ಹಾಂ ಸ್ವಲ್ಪ ಎಂಬ್ರಾಯ್ಡ್ರಿ ಟಿಕ್ಕಳಿ ವರ್ಕ್ ಐತಿ ಫ್ರೆಂಡ್ಸ್. ದೀಪಾವಳಿ ಹಬ್ಬಕ್ಕಂತೂ ಫುಲ್ ಗ್ರ್ಯಾಂಡಾಗಿ ನಿಮ್ಮ ಹಬ್ಬ ಗ್ರ್ಯಾಂಡ್ ಆಗುತ್ತಾ, ಬೈ ಮಾಡ್ಕೊರಿ ಇವನ್ನ ಡ್ರೆಸ್ನ. ಈ ಇದರಲ್ಲಿ ಈ ಕಲರಲ್ಲಿ ಮೂರು ಸೈಜ್ ತೊಗೊಂಬಂದೀನಿ. ಎಲ್ ಸೈಜ್ ಇಲ್ಲ ಇದರಲ್ಲಿ, ಎಮ್ ಇದೆ, ಎಕ್ಸ್ ಎಲ್ ಇದೆ, ಡಬಲ್ ಎಕ್ಸ್ ಎಲ್ ಇದೆ ಫ್ರೆಂಡ್ಸ್. ನೋಡಿರಿ, ತೋಳು ಈ ರೀತಿ ಐತಿ, ಸ್ಲೀವು ಮುಂದ್ಗಡೆ ಈ ರೀತಿ ಐತಿ. ತುಂಬ ಚೆನ್ನಾಗಿದಾವು. ಯಾರು ವೇರ್ ಮಾಡಿದ್ರು ಕೂಡ ಸೂಪರಾಗಿ ಕಾಣಿಸ್ತವೆ ಇವು ಡ್ರೆಸ್. ನೋಡಿರಿ, ನಾನು ವೇರ್ ಮಾಡೋಕ್ಕೆ ಹೋಗಲ್ಲ, ಹಾಗೆ ಹಿಡಿದು ತೋರಿಸ್ತೀನಿ ನೋಡಿರಿ. ಈ ರೀತಿ ಐತಿ friends. Back side full plain
ಓ
ಇದ್ರದ್ದು ರೇಟು ನಾನು ಮೆಸೇಜ್ ಮಾಡಿರಿ ತಿಳಿಸ್ತೀನಿ ನಿಮ್ಗೆ. ನೋಡಿರಿ, full work, full dress full work ಐತಿ ಫ್ರಂಟಲ್ಲಿ. ಇದ್ರದ್ದು ಪ್ಯಾಂಟ್ ತೋರಿಸ್ತೀನಿ ಫ್ರೆಂಡ್ಸ್. ಪ್ಯಾಂಟು ಕೂಡ ಕಲರ್ ಸೂಪರ್ ಆಗೈತಿ ನೋಡ್ರಿ. ಹಿಂದ್ಗಡೆ ಇಲಾಸ್ಟಿಕ್ ಐತಿ, ಮುಂದ್ಗಡೆ ಕಸಿ ಕೊಟ್ಟಾರ ಕಟ್ಕೊಳಕ್ಕೆ ನೋಡ್ರಿ. ಕಲರ್ ಹೋಗಲ್ಲ, ಇದು ವ್ಯಾಟಿಕನ್ ಮಟೀರಿಯಲ್. ಈ ರೀತಿ ಬಂದೈತಿ ಪ್ಯಾಂಟ್, ಈ ರೀತಿ ಮಾಡಿದ್ದಾರೆ ಪ್ಯಾಂಟ್, ಕಾಲಲ್ಲಿ ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ. ಈ ರೀತಿ ಪ್ಯಾಂಟ್ ಇದೆ ಫ್ರೆಂಡ್ಸ್. ಪ್ಲಾಜೋ ಪ್ಯಾಂಟ್ ಅಲ್ಲ, ನಾರ್ಮಲ್ ಪ್ಯಾಂಟ್ ಬರ್ತಾವೆ ನೋಡ್ರಿ, ಆ ರೀತಿ ಐತಿ. ಚೆನ್ನಾಗದಾವ ಫ್ರೆಂಡ್ಸ್. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ನಾನು ಯಾವ ರೀತಿ ಕ್ವಾಲಿಟಿ ಹುಡುಕ್ತೀನಿ ಅದೇ ರೀತಿ ಅದೇ ರೀತಿ ಕ್ವಾಲಿಟಿನ ತೊಗೊಂಬಂದೀನಿ ನೋಡ್ರಿ. ಇದು ಎಷ್ಟು ದೊಡ್ಡದೈತಿ ವೇಲ್, ವೇಲ್ ಇಷ್ಟು ದೊಡ್ಡದೈತಿ ನೋಡ್ರಿ ಫ್ರೆಂಡ್ಸ್. ಟ್ರಾನ್ಸ್ಪರೆಂಟ್ ಐತಿ, ಬಟ್ ಈ ಪೂರ್ತಿ ಹಿಂಗನ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಸೈಡಲ್ಲಿ ಹಿಂಗನ ಹಾಕ್ಕೋಬೋದು. ಹೈಟ್ ಇದ್ದವ್ರಿಗಂತೂ ಸೂಪರ್ ಆಗಿರ್ತಾವೆ ಇವು ಡ್ರೆ ಡ್ರೆಸ್ಸು ಎಲ್ಲ.
ಆಮೇಲೆ
ಈ ರೀತಿ ಗೊಂಡೆ ಕೊಟ್ಟಾರ ನೋಡ್ರಿ ಎಡ್ಜಲ್ಲಿ ವೇಲಿಗೆ, ಎರಡು ಸೈಡು ಕೊಟ್ಟಾರ, ಎರಡು ಸೈಡು, ಒಂದೇ ಸೈಡಲ್ಲ, ಎರಡು ಸೈಡ್ ಕೊಟ್ಟಾರ. ಹಿಂಗೈತೆ ನೋಡ್ರಿ ವೇಲ್, ಈ ರೀತಿ ಐತಿ. ಚೆನ್ನಾಗದಾವ ಫ್ರೆಂಡ್ಸ್, ಕ್ವಾಲಿಟಿನೂ ಸೂಪರ್ ಆಗಿದಾವೆ, ಕಲರ್ ಹೋಗಂಗಿಲ್ಲ, ತುಂಬ ಚೆನ್ನಾಗದಾವು. ಒಳ್ಳೆ ಒಂದು ಕಡಿಮೆ ರೇಟ್ ಒಳಗೆ ನಿಮ್ಗೆ ಕೊಡ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ಪ್ರೈಸನ್ನು ತಿಳ್ಕೊರಿ, ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ದೀಪಾವಳಿ ಹಬ್ಬನ ಚೆನ್ನಾಗಿ ಆಚರಿಸ್ರಿ ಎಲ್ಲರೂ ಗ್ರ್ಯಾಂಡಾಗಿ. ಲಕ್ಷ್ಮೀ ದೇವಿನ ಕುಂದಿರ್ಸಿ ಪೂಜೆ ಮಾಡಿರಿ ಫ್ರೆಂಡ್ಸ್.
ಈ ಕಲರ್ ಯಾರಿಗ ಇಷ್ಟ ಆಗಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಕ್ಕವು ಕಲರ್. ಆಮೇಲೆ ಇನ್ನೊಂದು ತೊಗೊಂಬಂದಿನಿ ಫ್ರೆಂಡ್ಸ್, ನೋಡ್ರಿ ಈ ರೀತಿ ಇದು ಪೀಚ್ ಪಿಂಕ್ ಆ ಥರ ಬರುತ್ತೆ. ವಿ ಕಲರ್, ಇದು ವಿ ನೆಕ್ಕಲ್ಲಿ ತೊಗೊಂಬಂದಿನಿ. ಇದು ಇವಾಗ ಎಲ್ಲ ವಿ ನೆಕ್ ಫುಲ್ ವೈರಲ್, ಹಾಗಾಗಿ ವಿ ನೆಕ್ ನೆಕ್ಕಲ್ಲಿ ಈ ರೀತಿ ಡಿಸೈನ್ ಇದೆ. ಎಷ್ಟು ಗ್ರ್ಯಾಂಡಾಗಿದೆ ನೋಡಿ ಫ್ರೆಂಡ್ಸ್, ಈ ರೀತಿ ಐತೆ. ಇಲ್ಲಿ ಫ್ಲವರ್ಗೆ ಈ ರೀತಿ ಟಿಕ್ಲಿ ವರ್ಕ್ ಮಾಡಿದ್ದಾರೆ ನೋಡಿ. ಇಲ್ಲೊಂದು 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 ಮಾಡಿದ್ದಾರೆ. ಈ ರೀತಿ ಐತಿ ಫ್ರೆಂಡ್ಸ್. ಇದು ಸೈಜ್ ಬಂದು ಎಕ್ಸೆಲ್ ಇದೆ ಫ್ರೆಂಡ್ಸ್. ಇದರಲ್ಲಿ ಸೈಜು ಇದಾವೆ ಫ್ರೆಂಡ್ಸ್, ಎಮ್ ಟು ಡಬಲ್ ಎಕ್ಸೆಲ್ವರೆಗೂ ಐತಿ. ನಿಮ್ಗೆ ಯಾರಿಗೆ ಯಾವ ಸೈಜ್ ಬೇಕು ಅದನ್ನು ನಾನು ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ನನಗೆ ಮೆಸೇಜ್ ಮಾಡಿರಿ. ಇದು ಎಕ್ಸೆಲ್ ಇದೆ ಫ್ರೆಂಡ್ಸ್. ಅಂದರೆ M L X L double X L four set ಅದಾವೆ ಇದರಲ್ಲಿ.
ಎಲ್ಲೋ ಆಯ್ತಾ?
ಹಾಂ, ಎಲ್ಲ ಐತೆ. ಇದು ವೇಲ್ ಫ್ರೆಂಡ್ಸ್, ಈ ಡ್ರೆಸ್ಸಿನ ವೇಲ್. ಇದು ಕೂಡ ಸಾಫ್ಟಾಗಿ ಚೆನ್ನಾಗದವು, ಮಟೀರಿಯಲ್ ಅಂತೂ ಸೂಪರ್ ಅದಾವ ನೋಡಿರಿ. ಈ ರೀತಿ ವೇಲ್ ಬರುತ್ತೆ ಇದು. ಇಲ್ಲಿ ಫುಲ್ ಎಡ್ಜಿಗೆಲ್ಲ ಇದ್ರ ವರ್ಕ್ ಮಾಡಿದ್ದಾರೆ, ಟಿಕ್ಳಿ ವರ್ಕ್ ನೋಡಿರಿ. ಈ ರೀತಿ ಜರಿ ಬಂದೈತಿ, ಬಾರ್ಡ್ರ್.
ಬಾರ್ಡರಲ್ಲಿ ಗೋಲ್ಡನ್ ಡಿಸೈನ್.
ಹ್ಞೂ ತಮ್ಮ ಕೈ ಬಿಡು. ಹಿಂಗೆ ಹಾಕ್ಕೋಬೋದು, ಹಿಂಗಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಕೆಲವೊಬ್ಬರು ಹಿಂಗೆ ಹಾಕ್ಕೊಂತಾರ, ಕೆಲವೊಬ್ಬರು ಹಿಂಗೆ ಹಾಕ್ಕೊಂತಾರ. ಹೆಂಗೆ ಹಾಕ್ಕೊಂಡ್ರೂ ಸಖತ್ತಾಗೈತಿ ಫ್ರೆಂಡ್ಸ್ ಡ್ರೆಸ್. ಓಹೋ, ನಾವೇ ವೇಲು ಟಾಪು ತೋರಿಸಿದೆ, ಇವಾಗ ಪ್ಯಾಂಟ್ ತೋರಿಸ್ತೀನಿ. ಪ್ಯಾಂಟ್ ಸಾಫ್ಟ್ ನೋಡಿ ನಮಗೆ ಹೆಂಗೈತಿ, ಎಷ್ಟು ಸಾಫ್ಟ್ ಐತಿ.
ಹ್ಞೂ, ಫುಲ್ ಸಾಫ್ಟ್ ಐತಿ.
ಹ್ಞೂ ಬಿಡು ನೋಡಿ, ಇದು ಎಲಾಸ್ಟಿಕ್, ಈ ರೀತಿ ಎಲಾಸ್ಟಿಕ್ ಐತಿ.
ಪ್ಲೇನ್,
ಹಾಂ, ಪ್ಲೇನ್ ಇದೆ ಇದು ಫುಲ್ ಚೆನ್ನಾಗೈತಿ ಫ್ರೆಂಡ್ಸ್.
ನೋ ಡಿಸೈನ್.
ನಾರ್ಮಲ್ ಪ್ಯಾಂಟ್ ಪ್ಲಾಜೋ ಥರ ಐತಿ ಇದು ಕೂಡ ನೋಡಿರಿ. ದೊಡ್ಡದೈತಿ, ಪ್ಯಾಂಟನ್ನು ಕೂಡ ದೊಡ್ಡದೈತಿ. ಎಕ್ಸೆಲ್ ತುಂಬ ದೊಡ್ಡ ಸೈಜ್ ಇದು. ನನಗೆ ಎಲ್ಲ ಸೈಜ್ ಬರುತ್ತೆ, ಬಟ್ ನಾನು ವೇರ್ ಮಾಡೋಂಗಿಲ್ಲ, ಯಾಕಂದ್ರೆ ನಾವು ವೇರ್ ಮಾಡಿ ನಿಮಗೆ ಕೊಡೋದು ತಪ್ಪಾಗುತ್ತೆ ಅದಕ್ಕೆ.
ಅದ್ರಲ್ಲಿ ಫೋಟೋ ಐತಲ್ಲ, ತೋರಿಸು.
ಹ್ಞೂ, ಫೋಟೋ ತೋರಿಸ್ತೀನಿ ಫ್ರೆಂಡ್ಸ್, ಫೋಟೋ ಅದಾವು. ಇದ್ರ ಫೋಟೋ ಎಲ್ಲೈತಿ? ಹ್ಞೂ
ತೋರ್ಸು.
ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ ನೋಡಿ. ಸೌಂಡ್ ಮಾಡಬೇಡ.
ಹ್ಞೂ.
ಇದು ಪಿಂಕ್ ಕಲರ್.
ಈ ಥರ ಪಿಂಕ್ ಕಲರ್ ಫೋಟೋ ಈ ರೀತಿ ಬರ್ತವೆ ಫ್ರೆಂಡ್ಸ್. ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಕ್ವಾಲಿಟಿಯಲ್ಲಿ ಒಂದು ಯಾವುದೇ ಮೋಸ ಇಲ್ಲ, ಕಲರ್ ಹೋಗೋದಿಲ್ಲ ಅಂತಂದು ಹೇಳ್ಯಾರ. ಬಟ್ ಇವು ಎಲ್ಲ ವರ್ಕ್ ಅದಾವ ನೋಡ್ರಿ, ಟಿಕ್ಲಿ ವರ್ಕ್. ಸ್ವಲ್ಪ ಸಾಫ್ಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ ನಡೀತೈತಿ, ಕಲರ್ ಹೋಗಂಗಿಲ್ಲ ಅಂತಂದು ಹೇಳ್ಯಾರ. ಈ ಡ್ರೆಸ್ಸು ಮತ್ತು ಸೀರೆಗಳು ಇಷ್ಟ ಆದ್ರೆ ಬೈ ಮಾಡಿರಿ. ನಿಮ್ಗೆ ಬೇಕು ಅಂತಂದ್ರೆ ನಿಮಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಸರ್ಕಲ್ ಇರ್ತಾರಲ್ಲ, ಅವರಿಗೆಲ್ಲ ತೋರಿಸ್ರಿ, ಶೇರ್ ಮಾಡಿರಿ ವಿಡಿಯೋನ, ಸಪೋರ್ಟ್ ಮಾಡಿರಿ ನಮ್ಮಂಥವ್ರಿಗೆ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇಷ್ಟ ಇವತ್ತಿನ ಸೀರೆ ಮತ್ತು dress video. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends. Friends ನೋಡಿರಿ, ನಾನು ಬಟ್ಟೆ ತಂದಿದ್ನೆಲ್ಲ, ಡ್ರೆಸ್ ಮಟೀರಿಯಲ್ಲು ನಮ್ಮ ತಂಗಿಗೆ ಇಷ್ಟ ಆಗಿ ಎರಡು ಡ್ರೆಸ್ ತೊಗೊಂಡು ಹೊಂಟಾಳ. ಇಷ್ಟ ಆದ್ವಾ ನಿಂಗೆ?
ಹ್ಮ್ ನಮಗಿದು ನಾನು
ಹ್ಞೂ. ಆಕಿದು ಎಸ್ ಸೈಜು ಬ ಈಗ ಸೊರಗಿ ಬಿಟ್ಟಾಳ, ಎಮ್ ಸೈಜ್ ತೊಗೊಂಡಾಳ ಈಗ.
ನಾನು ಇದನ್ನ ಚಾಯ್ಸ್ ಮಾಡಿದ್ನ್ಯಾ, ಇದು ಒಂದ ತಗೋಬೇಕಂತೆ.
ಹ್ಞೂ. ಹೆಂಗದವ ಕ್ವಾಲಿಟಿ?
ಚಲೋ ಅದು, ಮಸ್ತ್ ಇದು.
ಚಲೋ ಅದಾವ. ವಿಪುಲ್, ನಿನಗೆ ಹೆಂಗೆ ಅನಿಸ್ತದೆ?
ತಂಗಿ ಅಂತ ಹೇಳ್ತಾ ಇಲ್ಲ,
ನನಗೆ ಅಂತ ಗೊತ್ತಿಲ್ಲ ಅವ್ರು ಹಾಕೋದು ಅವರು.
ಅಲ್ಲ, ಬಟ್ಟೆ ಮುಟ್ಟಿದ್ರೆ ಗೊತ್ತಾಗುತ್ತಲ್ಲ.
ಬಟ್ಟೆ ಚೆನ್ನಾಗಿದೆ,
ಹ್ಞೂ, ಎರಡು ಚೆನ್ನಾಗದಾವ.
ಸಾಕು ಡೈಲಿ ಯೂಸ್ಗೆ.
ಡೈಲಿ ಯೂಸ್ ಅಲ್ಲ ಇವು.
ಪಾರ್ಟಿ ವೇರ್ ಡ್ರೆಸ್ ಅವು,
ಪಾರ್ಟಿ
ಗೊತ್ತಾಗಲ್ಲಲ್ಲಿ ಅವ್ರಿಗೆ ಗಂಡು ಮಕ್ಳಿಗೆ.
ಗಂಡ್ಮಕ್ಳಿಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ.
ನಮ್ದೇನೋ ಪ್ಯಾಂಟ್ ಶರ್ಟು ಬನಿಯಾನು.
ಅಬ್ಬಬ್ಬ ಅಂತ.
ಒಂದು ಟಿ ಶರ್ಟು, ಒಂದು ಚಡ್ಡಿ.
ಒಂದು ದೀಪಾವಳಿಗೆ, ಒಂದು ಮಹಾನವಮಿಗೆ,
ಜೀನ್ಸ್.
ಹಾಂ,
ಅವ ಎರಡು ಹಬ್ಬಕ್ಕ ನಾವು ತಗೊಳ್ಳೋದು.
ಕವರ್ ಕೊಡ್ಲೇನು ಒಂದು ಚೀಲ?
ಅವಾಗೇನು ಜುಡಿಯಕ್ಕೆ ಹೋಗಿ ತಗೊಂಡಿದ್ದೆ ನೋಡು ಅವ.
ಹಾಂ, ಅದ. ಹ್ಞೂ, ನಿಮ್ದ ಫಸ್ಟ್ ಬೋನ್ಗೆ.
ಹ್ಞೂ ಬಂತಲ್ಲ.
ಹಾಂ
ಕವರ್ ಐತೆನಾ?
ಹ್ಞೂ, ಅದಾವ.
ಕೊಡು.
ಇಲ್ಲೇ ಐತದೆ, ಅಲ್ಲ ಒಂದು ಐತಲ್ಲ.
ಅದು ಅರ್ಧ
ಅದು ಅರ್ಧ ತಿರು ದೊಡ್ಡದು ಕೊಡ್ತೀನಿ ಬೇರೆ.
ದೊಡ್ಡದು ಕೊಡ್ತಾಳೆ ಇರು.
ಹ್ಞೂ
ಈಗ ನೋಡಿದ್ದೇನೆ ಹೆಂಗಂತಾನ ಕೊಡು ನೀನು.
ಹ್ಞೂ ಹ್ಞೂ. ಕೊಡ್ಸೋದು ತಪ್ಪಂಗಿಲ್ಲ, ಅನ್ನೋದು ತಪ್ಪಂಗಿಲ್ಲ. ಹ್ಞೂ, ಚಲೋ ಅದಾವ. ಇಷ್ಟ ಆದ್ವಾ?
ಹಾಂ
ಇಷ್ಟ ಆದಲ್ಲೇ ಫೋಟೋ ಹಾಕಿದ ಗುಟ್ಲೇನ ಬುಕ್ ಮಾಡ್ಯಾಳ.
ಕೊರಿಯರ್ ಮಾಡ್ಬಿಡು,
ಹಾಂ ಕೊರಿಯರ್.
ಆ ಕೊರಿಯರ್ ಕೊರಿಯರ್ ಬಾ ಇಲ್ಲೇ ಅದನ್ನು.
ಕೊರಿಯರ್.
ತಗೋ ತಗೋ ತಗೋ, ಎತ್ತ ನಡಿ, ಟೈಮ್ ಆಯ್ತು ನೋಡಲ್ಲಿ.
ಈತಗೆ ವಜ್ಜಾಗೈತೆ ಅದು.
ವಜ್ಜೆಗೆ ತೆಗಿಯ ನೀರು
ಅಲ್ಲೋಡಲ್ಲ, ಯವ್ವ, ಹಿಂಗೆ ಹಾಕಿಬಿಟ್ನಂದ್ರೆ ಡಿಲೀಟ ಮಾಡಿ ಹೋಗಿತ್ತಾರ.
ಅಷ್ಟ.
ಓಯಣ್ಣಯ್ಯ.
ನಮಿತಾ ಡಸ್ಟ್ಬಿನ್ಗೆ ಹಾಕಲ್ಲ ಏನಾರ ಬಿಸಾಕ.
ಮತ್ತೆ ಏಯ್
ಚಮಚ.
ಚಮಚ ಈ ಕಡೆ ಬಾ. ಚಮಚ ಅಂತ
ಯಾವ ಚಮಚ?
ಏನ್ ಚಮಚ? ಐನಕ್ಕು.
ಯಕ್ಷಿ ಬಾಯ್.
ಅಲ್ಲೋಡ, ಆ ಹುಡ್ಗನ್ ಕೈ ಕೊಟ್ರ ಅವನು.
ಚಸ್ಮಾ ಚಸ್ಮಾ ತಗೊಂಡಿತ್ತಲ್ಲ, ಇಲ್ಲಿತ್ತು.
ಚಚ್ಚ ಅಲ್ಲಿ ಅಡುಗೆ ಮನೆ ಬಿದ್ದಿತ್ತು. ಹ್ಞೂ
ಏ ಇಲ್ಲ, ಅಲ್ಲಿ ಇಲ್ಲಿ ತಂದಿಟ್ಟಿದ್ದೆ ನಾನು.
ಹಾ, ಆಯ್ತು, ಬರ್ತೀವಿ, ಮಲ್ಕರಿ.
ಹಾಂ.
ಯಕ್ಷಿ ಬಾಯ್.
ಟಾಟಾ ಮಾಡ್ಬಿಡು ದೊಡ್ಡಪ್ಪ.
ಬುಡ್ಡ.
ಅಲ್ಲಿ ನೋಡ್ರಿ ಹೆಂಗೈತಿ.
ಅಣ್ಣ, ನಾಳೆ ಕಾರ್ ತಗೋಬೇಕು ಬೆಳಗ್ಗೆ.
ಟಾಟಾ ಬುಡ್ಡ ಟಾಟಾ.
ನಾಳೆ ಕಾರ್ ತಗೋಬಾಕ, ಊರಿಗೆ ಹೋಗೋಣಕ.
ಮಾಡಲ್ಲ ಈಗ.
ಯಾಕ?
ಹಾಂ.
ಟಾಟಾ.
ಅವ್ನ ಇಲ್ಲೇ ಇಟ್ಕೊಂಬರ್ರಿ, ಬೇಡ.
ಟಾಟಾ. ಹಾಂ.
ಯಾರ?
ಅವನ್ನ ಅಲ್ಲಿ ಇಲ್ಲೇ ಇಟ್ಕೊರಿ.
ಹಾಂ, ಬಾಯ್ ಎತ್ತು ಬಾ, ಒಳಗೆ ಬಾ.
ಹಾಂ ಮಾಡಿದ್ಯಾ?
ಟಾಟಾ.
ಅಲ್ಲೋಡಲ್ಲಿ ಯಾಕ?
ಅವ್ನು ಫಸ್ಟ್ ಹೊಡ್ತಾನೆ.
ಹಾಂ, ನೋಡಿ ಹೆಂಗೆ ಓಡ್ತಾನ.
ಅಲ್ಲೋಡಲ್ಲಿ. ಇದು ಯಾರು ಕಿತ್ತಿದ್ರು? ಬ ಅಲ್ಲಿ ಈ ನಮಿತಾ ಕರ್ಕೊಂಬರ್ರಿ, ಬಾ ಅವನ್ನ. ಹಾ, ಬಾ.
ಬಾಯ್ ಬಾಯ್. ಓಡೇ ಹೋದ.
ಅಲ್ಲಿ ಕಿಟಕಿ ಹತ್ರ.
ಹ್ಞೂ.